ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನನ್ನ ಬರ್ಡೇ ದಿನ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ, ಎಲ್ಲಿಗೆ ಹೋಗಿದ್ವಿ ಮತ್ತು ನನಗೆ ಏನೆಲ್ಲ ಗಿಫ್ಟ್ ಸಿಕ್ತು ಅಂತ ನಾನು ಇದರಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನಾನು ಅವತ್ತು ಒಂದು ಸ್ಟೋರಿ ಕೂಡ ಹಾಕಿದ್ದೆ. ತುಂಬ ಜನ ನನಗೆ ವಿಶ್ ಮಾಡಿದ್ರಿ. ಮತ್ತು ನಂದು birthday get ready with me reel ಕೂಡ ಪೋಸ್ಟ್ ಮಾಡಿದ್ದೆ ಯೂಟ್ಯೂಬಲ್ಲಿ. ಅದು ಕೂಡ ತುಂಬ ಜನ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿದ್ರಿ. ಯಾರ್ಯಾರು ನನ್ನ ಬರ್ಡೇಗೆಲ್ಲ ವಿಶ್ ಮಾಡಿದ್ರು ಅವ್ರಿಗೆಲ್ಲ thank you so much. ಮುಂಚೆ ಎಲ್ಲ ನನ್ನ ಬರ್ಡೇನ ಸ್ವಲ್ಪ ಬೆಸ್ಟ್ ಫ್ರೆಂಡ್ಸು ಮತ್ತು ಕ್ಲೋಸ್ ರಿಲೇಟಿವ್ಸು ಅಷ್ಟು ಮಾತ್ರನೇ ನೆನ್ಪಿಟ್ಕೊಂಡು ವಿಶ್ ಮಾಡ್ತಾಯಿದ್ರು. ನನ್ನ ಬರ್ಡೇ ಇರೋದು ಮಾರ್ಚ್ ಸೆವೆಂಟೀನ್ತು, ಅಂದರೆ ಪುನೀತ್ ರಾಜ್ಕುಮಾರ್ ಬರ್ಡೇ ಕೂಡ. ಪುನೀತ್ ರಾಜ್ಕುಮಾರ್ ಇನ್ಸಿಡೆಂಟ್ ಆದಮೇಲೆ ತುಂಬ ಜನ ಜಾಸ್ತಿ ಜೋರಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇವಾಗ ನಂದು ಕೂಡ ಬರ್ಡೇ ಇದೆ ಅಂತ ತುಂಬ ಜನಕ್ಕೆ ನೆನಪಿರುತ್ತೆ. ಮೊದಲಿಗಿಂತ ಇವಾಗ ನನಗೆ ವಿಶ್ ಮಾಡೋರು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಜನ ಆದರು. ಸೊ ಈ ಸಲ ಮಾರ್ಚ್ ಸೆವೆಂಟೀನ್ತ್ ಬಂದು ವೀಕ್ ಡೇ ಆಗಿದ್ದರಿಂದ ವಿಜಯ್ಗೆ ರಜೆ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಯೂಶಲಿ ಎವ್ರಿ ಇಯರ್ ರಜೆ ತಗೊಳ್ತಾಯಿದ್ರು. ಮತ್ತು ಲಾಸ್ಟ್ ಇಯರ್ ನಾವೆಲ್ಲ ಟ್ರಿಪ್ಪೆಲ್ಲನೂ ಹೋಗಿದ್ವಿ. ಬಟ್ಟು ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ದಿನ ರಜಾ ಎಲ್ಲ ತೊಗೊಂಡ್ಬಿಟ್ಟಿದ್ರು. Because Vijay sister ಮದುವೆ ಇತ್ತು, ಅದಕ್ಕೆ ಮತ್ತೆ ಮತ್ತೆ ಲೀವ್ಸ್ ಕೊಡಲ್ಲ ಅಂತಂದಿದ್ದಕ್ಕೆ ನಾವು ಸ್ಯಾಟರ್ಡೇನೇ ಹೊರಗಡೆ ಹೋಗಿ ಒಂದು ಸ್ವಲ್ಪ ಡಿನ್ನರೆಲ್ಲ ಮಾಡ್ಕೊಬರೋಣ ಅಂತಂದ್ಬಿಟ್ಟು ನಾನು, ವಿಜಯ್ ಮತ್ತು ವಿಜಯ್ ಫ್ರೆಂಡ್ ಫ್ಯಾಮಿಲಿಯವರೆಲ್ಲ ಕೂಡ ಹೋದ್ವಿ. ನಾವೆಲ್ಲ ತುಂಬ ವರ್ಷದಿಂದ ಫ್ರೆಂಡ್ಸು. ಸೊ ಎಲ್ಲರೂ ಮೀಟ್ ಆಗಿನೂ ತುಂಬ ದಿನ ಆಗಿತ್ತು. ಸೊ ಹಾಗೆ ಒಂದು ಗೆಟ್ ಟುಗೆದರ್ ಮತ್ತು ಡಿನ್ನರ್ ಆಗುತ್ತೆ ಅಂತಂದ್ಬಿಟ್ಟು ಸಂಡೇ ಈವ್ನಿಂಗೆ ನಾವು ಹೊರಟ್ವಿ. ನಾವು ಡಿನ್ನರ್ ಮಾಡೋಕ್ಕೆ ಅಂತ ಹೋಗಿದ್ದು ಲಾಂಗ್ ಬೋರ್ಡ್ ಬ್ರೀವರಿ ಅಂತ. ಇದು ಮಾರ್ತಳ್ಳಿಯಲ್ಲಿದೆ. ಆ್ಯಂಬಿಯನ್ಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡೋದಕ್ಕೆ. ಫುಲ್ ಲೈಟ್ ಮ್ಯೂಸಿಕ್ ಹಾಕಿರ್ತಾರೆ. ನಮಗೇನಾದರೂ ಫುಡ್ ಎಲ್ಲ ಕೂಡ ಆಪ್ಷನ್ಸು ತುಂಬ ಚೆನ್ನಾಗಿದೆ. ಸ್ವಲ್ಪ ಎಕ್ಸ್ಪೆನ್ಸಿವೇ, ಬಟ್ ಫುಡ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಇಂಥ ಬ್ಯುಸಿ ಲೈಫಲ್ಲಿ, ಸ್ಟ್ರೆಸ್ ತುಂಬ ಇರುವಂಥ ಲೈಫಲ್ಲಿ ಯಾವಾಗಲಾದರೂ ಈ ಥರ ವೀಕೆಂಡ್ಸು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಹೊರಗಡೆ ಹೋಗಿ ಒಂದು ಈವ್ನಿಂಗ್ ಸ್ಪೆಂಡ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಜಾಗ. ಒಳಗಡೆನೇ private water falls, water falls ಎಲ್ಲ ಆ್ಯಕ್ಚುಲಿ ಇದು ನೀರೆಲ್ಲ ಬರ್ತಾ ಇರುತ್ತಲ್ವ, ಸೊ ಆ ಥರದ್ದು ಪೂಲೆಲ್ಲ ಇತ್ತು. ಲೈಟ್ ಮ್ಯೂಸಿಕ್ ಹಾಕಿರ್ತಾರೆ. ಅಟ್ಮಾಸ್ಫಿಯರ್ ಅಂತೂ ತುಂಬ ಚೆನ್ನಾಗಿತ್ತು. ಮ್ಯೂಸಿಕ್ ಅಂತಂದರೆ ತುಂಬ ಡಿಸ್ಟರ್ಬೆನ್ಸ್ ಆಗೋ ಥರ ಮ್ಯೂಸಿಕ್ ಎಲ್ಲ ಅಲ್ಲನ, ತುಂಬ ಚೆನ್ನಾಗಿ ಕೂಲಾಗಿರೋಂಥ ಮ್ಯೂಸಿಕ್ಕು ಇತ್ತು. ಮತ್ತು ಫುಡ್ ಆಪ್ಷನ್ಸ್ ಕೂಡ ಅಷ್ಟೇ, ವೆಜ್ಜು ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ಒಂದು ಸ್ವಲ್ಪ ವೆಜಿಟೇರಿಯನ್ ಐಟಮ್ಸ್ ಎಲ್ಲ ತೊಗೊಂಡ್ವಿ. ಇಂಥ ಕಡೆ ಪಿಜ್ಜಾ ಎಲ್ಲನೂ ಫುಡ್ ಫುಲ್ ಫ್ರೆಶ್ ಆಗಿ, ಅಂದರೆ ಪಿಜ್ಜಾ ಬೇಸಿಂದ ಹಿಡಿದು ಎಲ್ಲ ವುಡ್ ಫೈರಲ್ಲಿ ಮಾಡಿಕೊಡ್ತಾರೆ. ನೀವು ನಾರ್ಮಲಾಗಿ ಡಾಮಿನೋಸಲ್ಲಿ ಅಲ್ಲೆಲ್ಲ ತಿನ್ನೋ ಪಿಜ್ಜಾಗಿಂತ ಇದು ಸಿಕ್ಕಾಪಟ್ಟೆ ಡಿಫ್ರೆಂಟಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ನಾವಿಲ್ಲಿ ಫಸ್ಟು ಸ್ವಲ್ಪ ಸ್ಟಾರ್ಟರ್ಸ್ ಎಲ್ಲ ಆರ್ಡರ್ ಮಾಡಿದ್ವಿ, like French fries, potato crispy, cheese balls ಮತ್ತು ಪಿಜ್ಜಾ ಎಲ್ಲ, ಮತ್ತು ಕಾಕ್ಟೇಲ್ಸು, ಮಾಕ್ಟೇಲ್ಸು, ಮೋಜಿಟೋ ಎಲ್ಲನೂ ಸಿಗುತ್ತೆ. ಆ್ಯಕ್ಚುಲಿ ಅದು ಮೋಹಿಟೋ. ಅದು ನಾವು ಕೂಡ ಒಂದು ಆರೆಂಜು, ಒಂದು ವಾಟರ್ ಮೆಲನು ಎಲ್ಲನೂ ತೊಗೊಂಡ್ವಿ. ಆ ಕೂಲ್ ಡ್ರಿಂಕ್ಸ್ ಕೂಡ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಒಂದು ಈವ್ನಿಂಗ್ ನಾವು ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ಸಲ ನಮ್ಮನ್ನ ಜಾಯ್ನ್ ಆಗಿದ್ದು ಆಗಲೇ ಹೇಳ್ದಂಗೆ ವಿಜಯ್ ಫ್ರೆಂಡು. ಫ್ರೆಂಡ್ ಅಂತಂದರೆ ಇವ್ರ ಕೊಲೀಗು, ಪ್ರೀವಿಯಸ್ ಕಂಪನಿಯಿಂದನೂ ನನಗೂ ಅಷ್ಟೇ ತುಂಬ ವರ್ಷಗಳಿಂದ ಗೊತ್ತು. ಪ್ರವೀಣ್ ಮತ್ತು ಪೋಸಿ ಶ್ವೇತಾ ಅಂತ ಅಂದ್ಬಿಟ್ಟು ಇವ್ರ ಮಗಳು ಕೂಡ ಬಂದಿದ್ಲು, ಸಖತ್ ಕ್ಯೂಟು. ಇಲ್ಲಿ ದೊಡ್ಡವ್ರಿಗೆ ಅಲ್ಲದೆ kids kids friendly food items ಎಲ್ಲ ಕೂಡ ಅಷ್ಟೇ, ಮಕ್ಕಳಿಗೆ ಕಡಿಮೆ ಸ್ಪೈಸಿನ ಫುಡ್ಡು ಎಲ್ಲ ಕೂಡ ನಮಗೆ ಕಸ್ಟಮೈಸ್ಡ್ ಆರ್ಡರ್ ತೊಗೊಂಡು ಹೇಳಿ ಮಾಡಿ ಕೊಡ್ತಾರೆ ನಾವು. So next day working day ಇದ್ದಿದ್ದರಿಂದ ಇಲ್ಲೇ ಒಂದು ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡುವಂಥ ಪ್ಲ್ಯಾನ್ ಕೂಡ ಇತ್ತು. ನಾವು ಫುಡ್ಡೆಲ್ಲ ಜಾಸ್ತಿನೇ ತಿಂದಿದ್ವಲ್ಲ, ಸೊ ಸ್ವೀಟ್ ಅಷ್ಟೊಂದು ಇಷ್ಟಪಡಲ್ಲ. ಇನ್ ಕೇಸ್ ದೊಡ್ಡ ಕೇಕ್ ತೊಗೊಂಡ್ರು ಅದು ವೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಅಲ್ಲಿ ಸಿಗೋದ್ರಲ್ಲೇ ಸ್ಮಾಲೆಸ್ಟ್ ಕೇಕ್ ಯಾವುದಿರುತ್ತೋ ಅದನ್ನು ತೊಗೊಂಡ್ವಿ. ಎವ್ರಿ ಇಯರ್ ಕೂಡ ಅಷ್ಟೇ ಒಂದು ಬರ್ಡೇಗೆ ಕೇಕ್ ಅಂತ ಕಟ್ ಮಾಡೋದಂತೂ ಕಂಪಲ್ಸರಿ. ಈ ವರ್ಷ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
Wish you happy birthday, Chaitra.
ಅಜ್ಜನಾ? ಹಾ. ಮಾಡ್ಬೇಕಾ?
Happy birthday, Chaitra.
Cut ಮಾಡೋಣ, ಮಾಡೋಣ. ಉಫ್
Happy birthday to you. Hey Vijay. Happy birthday to you. Happy birthday, Chaitra. Happy birthday, Chaitra.
ತಿನ್ನು, ಕೇಕ್ ತಿನ್ನು. ನಿಂಗೆ ಕೈಲೇ ತಿನ್ಸ್ಲಾ?
Any birthday resolutions? No. Is there no one b- birthday resolution? No outside food for Vijay from tomorrow. Yashika, any resolution for Chaitra's auntie birthday?
ರೀಸೆಂಟಾಗಿ ಅಂದರೆ ಒಂದು ಫೋರ್ ಫೈವ್ ಡೇಸಿಂದ ಅಪ್ಪ ಅಮ್ಮ ಊರಲ್ಲೂ ಇರಲಿಲ್ಲ, ಮತ್ತು ನನಗೂ ಒಂದು ಸ್ವಲ್ಪ ಕೆಲ್ ಕೆಲಸ ಇದ್ದು ಹೊರಗಡೆ ಹೋಗ್ತಾ ಇದ್ದಿದ್ದರಿಂದ ವಿಜಯ್ಗೆ ಲಂಚ್ ಬಾಕ್ಸ್ ಮಾಡಿ ಕೊಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ರೆಸಲ್ಯೂಷನ್ ಏನು ಅಂತ ಕೇಳಿದ್ದಕ್ಕೆ ನಾಳೆಯಿಂದ ವಿಜಯ್ಗೆ ಲಂಚ್ ಬಾಕ್ಸು ಕಳಿಸ್ತೀನಿ ಅಂತ ಹೇಳಿದೆ ನಾನು. ಅದಕ್ಕೆ ಸುಮ್ಮನೆ ಹಾಗೆ ಜೋಕ್ ಮಾಡ್ತಾ ಇದ್ದಾರೆ.
ಕ್ಯೂಟ್ ಆಗಿದೆ.
ತಗೋ ಇದು ತಿಂದ ಇರೋ.
ಓಕೆ.
Potato veggies.
Vegetarian ತಾನೆ?
Potato veggies, vegetarian.
ಚೆನ್ನಾಗಿದೆ.
ಕೇಕೆಲ್ಲ ಕಟ್ ಮಾಡಾದಮೇಲೆ ಮತ್ತೆ ಒಂದು ಸ್ವಲ್ಪ ಎಲ್ಲ ವೆಜಿಟೇರಿಯನ್ ಪ್ಲ್ಯಾಟರ್ ಇದು, ಫ್ರೆಂಚ್ ಫ್ರೈಸು, ಚೀಸ್ ಬಾಲ್ಸು ಮತ್ತು ಪೊಟ್ಯಾಟೊ ವೆಜ್ಜಸ್ಸು ಮತ್ತು ಒಂದು ಸ್ವಲ್ಪ ಈ ಸಾಲ್ಸಾ, ಸ್ನ್ಯಾಕ್ಸು, ಸೈಡ್ಸು ಎಲ್ಲನೂ ತೊಗೊಂಡ್ವಿ. ಎಲ್ಲನೂ ಅಷ್ಟೇ ಸಖತ್ ಟೇಸ್ಟಿಯಾಗಿತ್ತು. ಫುಡ್ ಅಂತೂ ವರ್ತ್ ಅಂತಲೇ ಹೇಳ್ಬೋದು. ಸೊ ವೀಕೆಂಡ್ ಆಗಿದ್ದರಿಂದ ಆಲ್ಮೋಸ್ಟ್ ಯಾವಾಗಲೂ ನಾವು ಇದಕ್ಕೆ ಬುಕ್ಕಿಂಗ್ ಮಾಡಿಕೊಂಡೇ ಹೋಗಬೇಕು. ನಾವು ಈವ್ನಿಂಗ್ ಅರೌಂಡ್ ಸಿಕ್ಸ್ ತರ್ಟಿಗೆ ಟೇಬಲ್ನೆಲ್ಲ ಬುಕ್ ಮಾಡಿದ್ವಿ. ನೈನ್ ನೈನ್ ಥರ್ಟಿವರೆಗೂ ಇದ್ವಿ. ಸಿಕ್ಕಾಪಟ್ಟೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೀವು ಅಷ್ಟೇ ನಿಮ್ಮ ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಜೊತೆ ಆಗಲಿ, ಪಾರ್ಟ್ನರ್ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಅಟ್ಲೀಸ್ಟ್ ತ್ರೀ ಮಂತ್ಸು ಇಲ್ಲ ಟೂ ಮಂತ್ಸ್ ಒನ್ಸ್ ಆದರೂ ನೀವು ಈ ಥರ ಹೊರಗಡೆ ಹೋಗಿ ಒಂದು ಒಳ್ಳೆ ಡಿನ್ನರ್ ಡೇಟಿಗೆ ಹೋದರೆ ನಿಮ್ಮ ರಿಲೇಷನ್ಶಿಪ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದ್ರದ್ದು ಆ್ಯಂಬಿಯನ್ಸ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಕ್ಲಾಸಿ ಆಗಿತ್ತು. ಫುಲ್ ಜಿಗ ಜಿಗ ಅಂತ ಲೈಟ್ಸ್ ಎಲ್ಲ ಹೊಡಿತೆ, ಪ್ಲೆಸೆಂಟಾಗಿ ಕಾಮಾಗಿ ಡಿಮ್ ಲೈಟ್ಸು ತುಂಬಾ ಚೆನ್ನಾಗಿತ್ತು. ನಾವು ಬರ್ತಾ ಒಂದು ಅಂಕಲ್ಸ್ದು ಗ್ರೂಪ್ನ ಕೂಡ ಮೀಟ್ ಮಾಡಿದ್ವಿ. ಅವ್ರು ನಾವು ನಮಗೆ ಒಂದು ಫೋಟೋ ಕ್ಲಿಕ್ ಮಾಡೋಕ್ಕೆ ಹೇಳಿದರು. ಹೀಗೆ ಮಾತಾಡಿಸ್ತಾಯಿದ್ರು. ಅವ್ರ ಫ್ರೆಂಡ್ಶಿಪ್ಪು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಒಂಥರ ಸೂಪರ್ ಅಂತ ಅನ್ನಿಸ್ತು. ನಾವು ಇಷ್ಟು ಏಜ್ ಆಗೋವರೆಗೂ ಇದೇ ಥರ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಬೇಕು ಅನ್ನೋ ಥರ ಇತ್ತು ಅವ್ರ ವರ್ಡ್ಸ್ ಎಲ್ಲನೂ.
Happy Friendship Day.
Sir, how long you people are associated?
They are associated from last twenty-five years.
Not twenty-five years.
No, no, fifty years.
fifty years.
Oh,
fifty years.
Fifty years.
fifty years.
We have, we have retired from the service twenty years.
Oh, oh.
We have retired from service from fifteen, twenty years back.
Okay, where were you working?
Nowadays, one or two friends become like ten years friendship is more difficult.
Where were you working?
We are sale, sale.
fifty years.
Steel Authority,
Sale.
That's a great
Steel, Steel Authority of India Limited.
Okay, okay, very good. Super, sir. Nice to see you all.
Thank you, sir.
Very inspiring.
So ಬರ್ತ್ಡೇಗಿಂತ ಮುಂಚಿನ ದಿನ ನಮ್ಮ ಸೆಲೆಬ್ರೇಷನ್ನು ಹೇಗಿತ್ತು, ಪ್ರೀ ಬರ್ಡೇ ಸೆಲೆಬ್ರೇಷನ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ ಆಫೀಸ್ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಮನೆ ಕೂಡ ಸೇರ್ಕೊಂಡ್ವಿ ನಾವು. ನೆಕ್ಸ್ಟ್ ಡೇ ಮಂಡೇ ವಿಜಯ್ಗೆ ವರ್ಕಿಂಗ್ ಡೇ ಇತ್ತು. ನಾನು ಪ್ರೀವಿಯಸ್ ಡೇನೇ ಪ್ರಾಮಿಸ್ ಮಾಡಿದ್ದೆ, ಇನ್ಮೇಲೆ ಡೈಲಿ ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಮಾಡಿಕೊಡ್ತೇನೆ ಅಂತ. ಸೊ ಇವತ್ತು ಬರ್ಡೇ ಸ್ಪೆಷಲಾಗಿ ಏನಾದರೂ ಮಾಡಬೇಕು ಅಂತ ಕ್ಯಾಲಿಫೋರ್ನಿಯಾ ಬರಿಟೋ ಬೌಲ್ನ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ. ನಾವು ಪ್ರೀವಿಯಸ್ ಟೈಮ್ ಎಲ್ಲ ಹೊರಗಡೆ ಹೋಗಿದ್ದಾಗ ಇದನ್ನು ತಿಂದಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತು ಇದು ರೆಸ್ಟೋರೆಂಟಲ್ಲೆಲ್ಲ ತಿನ್ನಬೇಕಂದ್ರೆ ಎಕ್ಸ್ಪೆನ್ಸಿವ್, ಸೊ ಮನೆಯಲ್ಲೇ ಟ್ರೈ ಮಾಡಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ಪ್ರಿಪೇರ್ ಮಾಡೋದು ಅಷ್ಟೊಂದೇನು ಕಷ್ಟ ಇಲ್ಲ, ಸ್ವಲ್ಪ ಸೀಸ್ನಿಂಗ್ ಬೇಕಾಗಿರೋಂಥದ್ದು ಇದ್ದರೆ ಸಾಕು, ಆರಾಮಾಗಿ ಮಾಡ್ಕೋಬೋದು. ಇದ್ರದ್ದು ರೆಸಿಪಿ ಏನಾದರೂ ಬೇಕಾಗಿದ್ದರೆ ರೆಸಿಪಿ ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಯಾವಾಗಾದರೂ ನಾನು ಪ್ರಿಪೇರ್ ಮಾಡ್ತೀನಲ್ವ, ಆವಾಗ ನಿಮ್ಮ ಜೊತೆ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ಮತ್ತು ಅವತ್ತಿನ ದಿನ ಸಂಜೆ ಆ್ಯಸ್ ಯೂಶ್ವಲ್ ಮನೆಯಲ್ಲಿ ದೀಪ ಎಲ್ಲ ಹಚ್ಬಿಟ್ಟು ದೇವಸ್ಥಾನಕ್ಕೆ ಅಂತ ಹೊರಟೆ. ಅವತ್ತಿನ ದಿನ ಸಂಕಷ್ಟಹರ ಚತುರ್ಥಿ ಇದ್ದಿದ್ದರಿಂದ ನಮ್ಮ ಮನೆ ಹತ್ರ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಂಕಷ್ಟಹರ ಗಣಪತಿ ಪೂಜೆ ಮಾಡ್ತಾರೆ. ಅಲ್ಲಿ ದುಡ್ಡು ಕಟ್ಟಿದ್ರೆ ನಮ್ಮ ಹೆಸರಲ್ಲಿ ಅರ್ಚನೆ, ಪೂಜೆ, ಪ್ರಸಾದ.
ಎಲ್ಲನೂ ಮಾಡ್ತಾರೆ. ಸೊ ಮನೇಲಿ ಯಾರೂ ಇರಲಿಲ್ಲ, ನಾನೊಬ್ಬಳೇ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಅಡುಗೆನೂ ಏನು ಮಾಡೋಷ್ಟಿರಲಿಲ್ಲ. Because ಯಾಕಂದರೆ ಎವ್ರಿ ಟೈಮು ಸಂಕಷ್ಟಹರ ಗಣಪತಿ ಚತುರ್ಥಿಗೆ ಪೂಜೆ ಮಾಡ್ತಾರಲ್ವ, ಆವಾಗ ಪ್ರಸಾದಕ್ಕೆ ಅಂತ ಬಾಳೆಹಣ್ಣು, ಕಡಲೆ ಉಸ್ಲಿ, ಒಂದು ಸ್ವಲ್ಪ ರೈಸ್ ಐಟಮ್ ಎಲ್ಲನೂ ಕೊಡ್ತಾರೆ. ಒಬ್ರಿಗಂತೂ ಆರಾಮಾಗಿ ಆಗ್ಬಿಡುತ್ತೆ. ಸೊ ಇವತ್ತಿನ ದಿನನ ನಾನು ಈ ಥರ ಕಳೆದೆ. ನನ್ನ ಬರ್ಡೇ ದಿನ ನನಗೆ ಯಾರ್ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಮತ್ತು ಕಾಲ್ ಮಾಡಿ ವಿಶ್ ಮಾಡಿದ್ರು ಎಲ್ಲರಿಗೂ ಇನ್ನೊಂದು ಸಲ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನನಗೆ ಈ ವರ್ಷ ಬರ್ಡೇಗೆ ಏನು ಗಿಫ್ಟ್ ಸಿಕ್ಕಿತ್ತು ಅಂತ ನೋಡಿ.
So ಆ್ಯಕ್ಚುಲಿ ಚೈತ್ರಗೆ ಬರ್ಡೇ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡೆ. ತುಂಬ ದಿನದಿಂದ ಮೊಬೈಲ್ ಹೋಗಿತ್ತು. ಸೊ ಇದು ಸರ್ಪ್ರೈಸ್ ಏನಿಲ್ಲ, ಬುಕ್ ಮಾಡಿ ಚೈತ್ರಗೆ ಗೊತ್ತು. ಸೊ ನಾನು ವಿವೋ ಫೋನ್ ತೊಗೊಂಡಿದ್ದೀನಿ, ಅವ್ರಿಗೆ ಯೂಟ್ಯೂಬ್ಗೆ ಯೂಸ್ ಆಗಲಿ ಅಂತ. ಏನು ಚೈತ್ರ, ಫೋನು ಓಕೆನಾ?
ಹಾಂ, ಆ್ಯಕ್ಚುಲಿ ನಂದು ಒನ್ ಪ್ಲಸ್ಸು ಫೈವ್ ಇಯರ್ಸ್ ಆಗೋಯಿತು. ಆ್ಯಕ್ಚುಲಿ ಫೈವ್ ಆ್ಯಂಡ್ ಹಾಫ್ ಇಯರ್ಸೇ ಆಗೋಯಿತು. ಅದು ತುಂಬ ಪ್ರಾಬ್ಲಮ್ ಕೊಡ್ತಾಯಿತ್ತು. ಬಟ್ ಫೈವ್ ಇಯರ್ಸ್ ಏನೋ ಚೆನ್ನಾಗೇ ಬಂದಿತ್ತು. ಬಟ್ ಇಬ್ಬರು ಡಿಸ್ಕಸ್ ಮಾಡಿನೇ ತೊಗೊಂಡಿದ್ದು, ಸರ್ಪ್ರೈಸ್ ಗಿಫ್ಟ್ ಏನಲ್ಲ.
ಹಾಂ, ಸೊ ಇದು ಫೋನು. ಇದು ಸ್ಪೆಷಾಲಿಟಿ ಅಂದರೆ vivo v fifty ಅಂತ, coincident with this. Especially this is for camera. So ಹೆಂಗೋ ಯೂಟ್ಯೂಬ್ಗೆ ನಮಗೆ ಕ್ಯಾಮ್ರಾ ಬೇಕು ಅಂತ ಚೈತ್ರಗೆ ಇದನ್ನು ಗಿಫ್ಟ್ ಕೊಟ್ಟೆ.
Thank you Vijay.
ಇನ್ನೊಂದೇನೆಂದರೆ
ಓ, ಅದೇನದು?
ಮನೆಯಲ್ಲಿ ಶೂಟ್ ಮಾಡೋಕ್ಕೆ ಎಲ್ಲ ಟ್ರೈಪೋಡ್ ಎಲ್ಲ ಹೋಗ್ಬಿಟ್ಟಿತ್ತು, ಹಂಗಾಗಿ ಟ್ರೈಪೋಡ್ ಆರ್ಡರ್ ಮಾಡಿದ್ದೀನಿ.
ಓಕೆ, ಇದು ಸರ್ಪ್ರೈಸೇ ನನಗೆ.
ಇದು ಮಾತ್ರ ಸರ್ಪ್ರೈಸು, ಇದು ಮಾತ್ರ ಸರ್ಪ್ರೈಸ್ ಚೈತ್ರಗೆ. ಸೊ ಆ್ಯಕ್ಚುಲಿ ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ರಿವ್ಯೂಸ್ ನೋಡಿದ್ದೆ. ಸೊ ನೋಡ್ತಾ ಇರ್ಬೋದು, ಈ ರಿವ್ಯೂಸಲ್ಲಿ ಚೆನ್ನಾಗಿರುತ್ತೆ ಅಂತ.
ಸಿಗ್ನಿಪೋಡ್. ಓಕೆ,
ಇದು you can use it like a gimbal also, ಹಿಂಗೆ ಇಟ್ಕೊಂಡು ಮಾಡೋದು. ಬಟ್ ತುಂಬ ವೆಯ್ಟ್ ಇದೆ. Quality is super, extremely good quality ಇದು. ಚೈತ್ರ,
ಚೆನ್ನಾಗಿದೆ. Very useful, thoughtful gifts.
ಹ್ಞೂ
Thank you, thank you so much Vijay.
welcome. Chaitra birthday gift ಆಗಿ ಈ ವ್ಲಾಗ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching. Thank you.